ಸೊ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ತುಂಬ ಚೆನ್ನಾಗಿದ್ದೀರಾ ಎಲ್ಲರೂ ಅಂತ ಅನ್ಕೊತಾ ಇದ್ದೀನಿ. ಇವತ್ತೊಂದು ಕೆಲಸ ಇದೆ. ಸೊ ಎಲ್ಲರಿಗೂ ನೀವೆಲ್ಲರೂ ಮಾಡೋದೇ ಅನಿಸುತ್ತೆ. ಒಂದು ಡ್ರೆಸ್ ತಗೊಳ್ಳೋ, ಹೊಸ ಡ್ರೆಸ್ ತಗೊಳ್ಳೋದೊಂದು ಕೆಲಸ ಆದರೆ ಅದನ್ನು ಆಲ್ಟ್ರೇಷನ್ ಮಾಡಿಸೋದು ಇನ್ನೊಂದು ಕೆಲಸ. ಇದು ಆಲ್ರೆಡಿ ನಾನು ಒಂದು ಸಲ ಹಿಡಿಸಿದ್ದೆ, ಬಟ್ ಆದರೂ ಲೂಸ್ ಆಗ್ತಾಯಿದೆ. ಈ ತಗೊಂಡು ಕರೆಕ್ಟು ಸೈಜ್ಗೆ ತಗೊಂಡು ಹಾಕ್ಕೊಳ್ಳೋದಾದ್ರೂ ಅದು ನಾವು ಒಂದು ಸಲ ಸ್ಟಿಚ್ ಮಾಡಿಸ್ಲೇಬೇಕು. ಯಾಕಂದರೆ ಅವರು ಸ್ವಲ್ಪ ಲೂಸ್ ಸ್ಟಿಚಿಂಗ್ ಹಾಕಿರ್ತಾರೆ. ಸೊ ಬೇಗ ಸ್ಟಿಚಸ್ ಎಲ್ಲ ಬಿಟ್ಟೋಗ್ಬಿಡುತ್ತೆ. ನಾವು ಒಂದೆರಡು ಮೂರು ಒಂದು ಸಲ ಸ್ಟಿಚ್ ಆಲ್ಟ್ರೇಷನ್ ಮಾಡಿಸ್ಕೊಂಡ್ರೇ ಅದು ಬಾಳಿಕೆ ಬರುತ್ತೆ. ಸೊ ಇಲ್ಲಾಂದರೆ ಒಂದು ಸ್ಟಿಚ್ ಸ್ವಲ್ಪ ಲೂಸ್ ಆದ್ರೂ ಇದೆಲ್ಲ ಹಾಳಾಗೋ ಚಾನ್ಸ್ ಇರುತ್ತೆ ಡ್ರೆಸ್ಗಳು. ಸೊ ಇದು ಕೂಡ ಹಂಗೇನೆ, ನಾನು ಆಲ್ರೆಡಿ ಒಂದು ಸಲ ಇಡಿಸಿದ್ದೆ, ಬಟ್ ಲೂಸ್ ಆಗ್ತಾಯಿದೆ, ಇನ್ನೊಂದು ಸಲ ಇಡಿಸ್ಬೇಕು. ಇದು ನಾನು ಟ್ರೆಂಡ್ಸ್ ಡಿ ಮಾರ್ಟಲ್ಲಿ ತೊಗೊಂಡಿದ್ದೆ ನಾನು. ಇದು 400 ಬಿದ್ದಿತ್ತು. ಕಲರ್ ಕಾಂಬಿನೇಷನ್ ಸ್ವಲ್ಪ ಚೆನ್ನಾಗಿದೆ ಇದು. ಸೊ ಇದು ಬಂದು ಯಾವುದೋ ಮಾಲಲ್ಲಿ ತೊಗೊಂಡಿದ್ದೆ. ಇದು ತೊಗೊಂಡು 2 ವರ್ಷ ಆಯಿತು. ಅದು ಇನ್ನೊಂದು ಏನಾಗುತ್ತೆ ಅಪ್ಪ ಅಂದರೆ, ಇದು ಇನ್ನೂ ಹೊಸ ಡ್ರೆಸ್ ಅಲ್ವಾ, ಇನ್ನೂ ಹಾಕ್ಕೊಳ್ಳೋಣ ಮುಂದೆ, ಇವಾಗಲೇ ಯಾಕೆ ಸುಮ್ಮನೆ ಯಾಕೆ ಹೊಸದು ಹಾಕ್ಕೊಳ್ಳೋದು, ಸ್ವಲ್ಪ ಇನ್ನೊಂದು ಸ್ವಲ್ಪ ದಿನ ಹೋಗಲಿ ಹಾಕ್ಕೊಳ್ಳೋಣ ಹಾಕ್ಕೊಳ್ಳೋಣ ಅಂತ ಅದನ್ನ ಹಂಗೆ ಬಿಟ್ಬಿಡ್ತೀವಿ ನಾವು ಕೆಲವು ನಾವು. ಸೊ ಅದು ಟ್ರೆಂಡ್ ಆಲ್ರೆಡಿ ಆಗೋಗ್ಬಿಡುತ್ತೆ. ನಾವು ಹಾಕ್ಕೊಳ್ಳೋ ಅಷ್ಟೊತ್ತಿಗೆ ಟ್ರೆಂಡು ಹೊಸ ಟ್ರೆಂಡ್ ಹೋಗಿ ಹಳೇದಾಗೋಗ್ಬಿಡುತ್ತೆ. ಸೊ ಹಳೆ ಟ್ರೆಂಡ್ ಆಗೋಗ್ಬಿಡುತ್ತೆ ನಾವು ಹಾಕ್ಕೊಳ್ಳೋ ಅಷ್ಟೊತ್ತಿಗೆ. ಸೊ ಆ ರೀತಿ ತುಂಬ ಜನ ಹಾಗೆ ಮಾಡ್ತೀರಾ ಅನಿಸುತ್ತೆ. ಸೊ ಈ ಸೀರೆಗಳು ಇವಾಗಂತೂ ಸ್ವಲ್ಪ ಸ್ವಲ್ಪ ದೊಡ್ಡ ಬಾರ್ಡ್ರ್ ಇರೋದು, ಸ್ವಲ್ಪ ರೇಷ್ಮೆ ಸೀರೆಗಳು ಈಗ ಒಂದು 10,000 ತಗೊಂಡ್ರೆ ಅದಕ್ಕೊಂದು ಬ್ಲೌಸ್ ಹೊಲ್ಸೋಕೆ ಒಂದು 5,000. ಅರ್ಧ ಸೀರೆ ತಗೊಳಕ್ಕೆ ಒಂದು ರೇಟ್ ಆದರೆ ಅದರಲ್ಲಿ ಅರ್ಧ ರೇಟು ಬ್ಲೌಸು ಇದು ಸ್ಟಿಚ್ ಮಾಡ್ಸೋಕ್ಕೆ ಆಗುತ್ತೆ ಅಲ್ವಾ. ಸೊ ಯಾಕಂದರೆ ಚೆನ್ನಾಗಿ ಕಾಣಬೇಕು ಅಂದರೆ ಸೊ ಸ್ಟಿಚ್ ಮಾಡಿಸ್ಲೇಬೇಕಾಗುತ್ತೆ. ನಾನು ಇದನ್ನು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದೆ. ನನಗೆ ಇದ್ರ ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು. ಸೊ ಇದು 1000 ರುಪೀಸ್ ಬಿದ್ದಿತ್ತು ನನಗೆ. ಸೊ ತುಂಬ ಜನ ಅದರದ್ದೇ ಸೀರೆಗೆ ಅದರದ್ದೇ ಬ್ಲೌಸ್ ಸ್ಟಿಚ್ ಮಾಡಿಸಿ ಪ್ರತಿಯೊಂದಕ್ಕೂ ನಾರ್ಮಲ್ ಸೀರೆ ಆದ್ರೂ ಸ್ಟಿಚ್ ಮಾಡಿಸ್ಕೊತಾ ಇರ್ತಾರೆ. ಬಟ್ ನಾನು ಆ ಥರ ಏನೂ ಮಾಡಲ್ಲ. ಯಾಕಂದರೆ ನಾರ್ಮಲ್ ಸೀರೆ ಆದರೆ ಒಂದು 5-6 ಸಲ ಹಾಕ್ಕೊಂಡ್ರೆ ಸ್ವಲ್ಪ ಹಳೇದ್ರ ಥರ ಕಾಣುತ್ತೆ. ಇನ್ನೊಂದು ನಾವು ಡೈಲಿ ಸೊ ಸ್ಯಾರಿ ಜಾಸ್ತಿ ಯೂಸ್ ಮಾಡಲ್ಲ. ಸುಮ್ಮನೆ ಬ್ಲೌಸು ಹೊಲ್ಸಿಟ್ರು ಸುಮ್ಮನೆ ವೇಸ್ಟು. ಯಾವ್ದಾರ ಒಂದು ಮ್ಯಾಚ್ ಆಗೋದಿದ್ದರೆ ಸ್ವಲ್ಪ ಅದಕ್ಕೆ ಮ್ಯಾಚ್ ಮಾಡ್ಕೊಂಡು ಹಾಕ್ಕೋಬೋದು. ಸುಮ್ಮನೆ ಎಲ್ಲದು ಹೊಲ್ಸಿ ಯಾವಾಗೋ ಒಂದು ಸಲ ಹಾಕ್ಕೊಳ್ಳೋದಕ್ಕೆ ಎಲ್ಲಾದು ಸ್ಟಿಚ್ ಮಾಡ್ಸೋಕ್ಕೆ ಯಾಕೆ ಅಂತ ನನ್ನ ಥರ ಅಷ್ಟೇ. ಸೊ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ ಹೇಳಿ, ಅದರಲ್ಲೇನಿದೆ. ಸೊ ಇವಾಗ ಇನ್ನೊಂದು ಡ್ರೆಸ್ಸು. ಸೊ ಇದು ನಾನು ಹೊಸ್ದಾಗಿ ತಗೊಂಡಿರೋದು ಡ್ರೆಸ್ಸು. ಸೊ ಇದೊಂದು ಹೊಸ ಡ್ರೆಸ್ಸು ನಂದು. ಸೊ ನನಗೆ ಈ ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು ಡ್ರೆಸ್ಸು. ಸೊ ನೋಡ್ತಾ ಇದ್ದೀರಲ್ಲ, ಕ್ರೀಮ್ ಕಲರ್ ಟಾಪು, ಇದಕ್ಕೆ ಪಿಂಕ್ ಕಲರ್ ಪ್ಯಾಂಟ್ ಮತ್ತು ವೇಲ್ ಕೊಟ್ಟಿದ್ದಾರೆ. ಸೊ ಇದು ತುಂಬ ಇಷ್ಟ ಆಯಿತು ನನಗೆ ಆ್ಯಕ್ಚುಲಿ. ಇದು ಬರೀ 600 ಅಷ್ಟೇ. 600 ಅಂದರೆ ಯಾರೂ ನಂಬಲ್ಲ, ಸ್ವಲ್ಪ ಚೆನ್ನಾಗಿದೆ. ಕೆಲವೊಂದು ಡ್ರೆಸ್ಗಳು ತುಂಬ ದುಡ್ಡು ಹಾಕಿ ತಗೊಂಡಿರ್ತೀವಿ, ಬಟ್ ಅಷ್ಟು ಚೆನ್ನಾಗಿರಲ್ಲ ಅವು. ಕೆಲವೊಂದು ಕಮ್ಮಿ ರೇಟಿಗೆ ಸ್ವಲ್ಪ ಚೆನ್ನಾಗಿರುತ್ತೆ. ಕ್ಲಾತು ಅಷ್ಟೇ, ಕಲರ್ ಕಾಂಬಿನೇಷನ್ ಅಷ್ಟೇ, ಬಟ್ ಯಾವಾಗಲೂ ಸಿಗಲ್ಲ ಆ ಥರದ್ದು ನಮಗೆ ಅಲ್ವಾ. ಸೊ ಈ ಥರ ಪಿಂಕ್, ಇದು ಕ್ರೀಮ್ ಕಲರ್ ಟಾಪ್ ಬಂದಿದೆ. ಅದಕ್ಕೆ ಇದಕ್ಕೆ ವೇಲ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ನನಗೆ ತುಂಬ ಇಷ್ಟ ಆಯಿತು. ಸೊ ಪ್ಯಾಂಟನ್ನು ಪಿಂಕ್ ಕಲರ್ ಬಂದಿದೆ. ಪ್ಯಾಂಟ್ ಈ ಥರದ್ದು ಜಾಸ್ತಿ ಬಾಳಿಕೆ ಬರೋಲ್ಲ ಈ ಥರದ ಪ್ಯಾಂಟ್ಗಳು. ಸೊ ಲೆಗ್ಗಿನ್ ಹಾಕಿ ಮ್ಯಾರೇಜ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ಒಂದು 2-3 ಸಲ ಚೆನ್ನಾಗಿರುತ್ತೆ ಪ್ಯಾಂಟ್ಗಳು, ಆಮೇಲೆ ಹಾಳಾಗುತ್ತೆ, ಜಾಸ್ತಿ ಚೆನ್ನಾಗಿ ಬರೋಲ್ಲ ಪ್ಯಾಂಟ್ಗಳು. ಸೊ ವೇಲೂ ಅಷ್ಟೇ, ವೇಲ್ ಕಲರ್ ಕಾಂಬಿನೇಷನ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಸೊ ಈ ರೀತಿ ಕಲರಲ್ಲಿ, ವೇಲ್ ಕಲರಲ್ಲಿ ಸೊ ಸೀರೆ ತುಂಬ ಚೆನ್ನಾಗಿರುತ್ತೆ ಈ ಥರ ಕಲರ್ ಕಾಂಬಿನೇಷನ್. ಗ್ರೀನ್ ಮತ್ತು ಪಿಂಕು, ಇಲ್ಲ ಗ್ರೀನ್ ಮತ್ತು ಸಾರಿ ಪಿಂಕ್ ಮತ್ತು ಕ್ರೀಮ್ ಕಲರು, ಸೊ ಆ ರೀತಿಯಾಗಿ ತುಂಬ ಚೆನ್ನಾಗಿರುತ್ತೆ ಅಂಥದ್ರಲ್ಲಿ. ಸೊ ದಯವಿಟ್ಟು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.